Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಾಧ್ಯ ಆದಷ್ಟು ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ ಎಲ್ಲಿರುತ್ತೋ ಅದನ್ನು ತೆಗೆದುಹಾಕುವಂಥ ಕೆಲಸವನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದೆಲ್ಲ ರೂಮಿನ ವಿಚಾರ ಆಯಿತು. ಹಾಲಲ್ಲಿ ಏನು ಮಾಡ್ತಾ ಇರ್ತೀರಿ ಗೊತ್ತಾ? 4 ಗೋಡೆ ಸಿಗುತ್ತೆ. 4 ಗೋಡೆಗೂ ಅಪ್ಪಂಗೊಂದು ಗಡಿಯಾರ, ಅಮ್ಮಂಗೊಂದು ಗಡಿಯಾರ, ಇಬ್ಬರು ಮಕ್ಕಳಿಗೂ ಒಂದೊಂದು ಗಡಿಯಾರ, ಎಲ್ಲ ಗೋಡೆಗಳ ಮೇಲೂ ಗಡಿಯಾರ ಹಾಕುವಂಥದ್ದು.
ಗಡಿಯಾರ.
ಏನು ಗುರೂಜಿ ಗಡಿಯಾರ ಹಾಕೋದು ತಪ್ಪ, ನೀವು ವಾಸ್ತು ಅಂದ್ಕೊಂಡು ಶುರು ಮಾಡಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಖಂಡಿತ ಇಲ್ಲ, ನಾನು ವಾಸ್ತು ಬಗ್ಗೆ ಮಾತಾಡ್ತಾ ಇಲ್ಲ. ಅದು ಕೆಟ್ಟು ನಿಂತಾಗ ಏನು ಸಮಸ್ಯೆ ಆಗತ್ತೆ ಅನ್ನೋದನ್ನು ಹೇಳ್ಕೊಡ್ತೀನಿ ಕೇಳಿ. ನಿಮ್ಮ ಮನೆಯಲ್ಲಿ ಎಷ್ಟಾದರೂ ಗಡಿಯಾರ ಉಪಯೋಗಿಸ್ರಿ, ಯಾವ ಗೋಡೆ ಮೇಲಾದರೂ ಗಡಿಯಾರ ನೇತಾಕಿ, ಅದೇನು ಮಾಡಲ್ಲ, ಸಮಯವನ್ನು ನಿಮಗೆ ತೋರಿಸುತ್ತೆ. ಆದರೆ ಕೆಟ್ಟು ನಿಂತಿರುವ ಗಡಿಯಾರಗಳಾಗಲಿ, ಕೆಟ್ಟು ನಿಂತಿರುವ ವಾಚ್ ಆಗಲಿ, ಅಥವಾ ಕೆಟ್ಟು ನಿಂತಿರುವ TV remote, ಇದೆಲ್ಲವೂ ಕುಜಗ್ರಹನಿಗೆ ಸಂಬಂಧಪಟ್ಟಂತಹದ್ದು. ಯಾವಾಗ ನೋಡಿ ನಿಮ್ಮ ಮನೇಲಿ ದೊಡ್ಡೋರು ಹೇಳ್ತಾ ಇರ್ತಾರಲ್ಲ, ಫಿಶ್ ಟ್ಯಾಂಕಲ್ಲಿ ಮೀನು ಸತ್ತೋಯ್ತು ಅಂದರೆ ನಮಗೇನೋ ಒಂದು ಸ್ವಲ್ಪ ಏನೋ ನೋವಾಗುವಂಥದ್ದು ಇರಬೇಕು ನಮ್ಮ ಮನೆಗೆ ಅಂತ ಹೇಳ್ತಾರೆ. ಹೌದಾ ಇಲ್ವಮ್ಮ?
ಹೌದು.
ಕೇಳಿಸ್ಕೊಂಡಿದ್ದೀರಾ ತಾನೆ?
ಹೌದು. ಹಾಂ.
ಅದೇ ಥರ ನೋಡಿ, ಗಡಿಯಾರ ಕೆಟ್ಟೋಯ್ತು ಅಂದರೆ ಕುಜಗ್ರಹದೇನೋ ಸಮಸ್ಯೆ ಆಗಿದೆಯಪ್ಪ, ಗಾಡಿದೇನೋ ತೊಂದರೆ ಆಗ್ಬೋದು, ಏನೋ ಆಕ್ಸಿಡೆಂಟ್ ಆಗ್ಬೋದು, ಹುಷಾರಾಗಿ ನೋಡ್ಕೊಂಡು ಹೋಗು ಅಂತ ನಿಮಗೆ ಗೊತ್ತಿರುವವರು, ಶಕುನ ಶಾಸ್ತ್ರದ ಬಗ್ಗೆ ಅರಿವಿರುವವರು ಹೇಳಿರ್ತಾರೆ. ಹೌದಾ ಇಲ್ವಾ?
ಹೌದು.
ಖಂಡಿತವಾಗ್ಲೂ ಹೌದು. ಈಚೆ ಎಲ್ಲೋ ನಡ್ಕೊಂಡು ಹೋಗ್ತಾ ಇರ್ತೀರಿ, ಸಹಸ್ರಾರು ಜನ ನಡ್ಕೊಂಡು ಹೋಗ್ತಾರ್ರಿ, ಕಾಗೆ ಬಂದು ನಿಮ್ಮನ್ನೇ ಕುಟುಕುತ್ತದೆ ಅಂದರೆ ಅದಕ್ಕೊಂದು ಅರ್ಥ ಇರಬೇಕಲ್ವಾ?
ಹಾಂ. ಹಾಂ.
ಹೌದಾ ಅಲ್ವಮ್ಮ?
ಹೌದು ಹೌದು.
ಅದೇ ಥರನೇ ಮನೆಯಲ್ಲಿ ಕೆಟ್ಟು ನಿಂತ ಗಡಿಯಾರಗಳು, ಮುರಿದೋಗಿರುವಂಥ ಫೋಟೋಗಳು, ರಿಮೋಟ್ ಇರುತ್ತೆ ರೀ, 4-5 ರಿಮೋಟ್ ತಂದು ಇಟ್ಕೊಂಡಿರ್ತೀರಿ ಒಂದು ಟಿವಿಗೋಸ್ಕರ, ಹೌದಲ್ವಾ?
ಹ್ಞೂ. ಹೌದು.
ಆಯಿತು, ಅದನ್ನ ಉಪಯೋಗಿಸ್ತಾ ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇದ್ದರೆ ಅದು ಕುಜಗ್ರಹವನ್ನು ಜೋರು ಮಾಡುತ್ತೆ. ಮನೆಯಲ್ಲಿ ಸಂತೋಷದ ವಾತಾವರಣನೇ ಇರಲ್ಲಪ್ಪ, ಯಾವಾಗಲೂ ಜಗಳ. ಹೌದಾ ಅಲ್ವಾ?
ಹೌದು.
ಇದೆಲ್ಲದಕ್ಕೂ ಕಾರಣ ಕೆಟ್ಟು ನಿಂತಿರುವ ಪದಾರ್ಥಗಳನ್ನು, ಮಿಷಿನರೀಸ್ಗಳನ್ನು ಉಪಯೋಗಿಸುವುದೇ ಈ ಕುಜಗ್ರಹದ ಪ್ರತಿಫಲ ಆಗಿರುತ್ತೆ.
ಪ್ರಮುಖವಾದ ಕಾರಣ.
ಹಳೆಯ ಕಬ್ಬಿಣದ ಪದಾರ್ಥಗಳು ನೋಡಿ, ಕಬ್ಬಿಣದ ಬಾಣಲೆ ಮನೇಲಿ ಒಂದೋ ಎರಡೋ ಇಟ್ಟಿರ್ತೀರಿ ಅಡುಗೆ ಮನೆಯಲ್ಲಿ, ಹೌದಲ್ವಾ?
ಹ್ಞೂ. ಹೌದು ಹೌದು.
ಇನ್ನು ಮಿಕ್ಕಿದ್ದೆಲ್ಲ ಬೇರೆ ಪದಾರ್ಥಗಳನ್ನೇ ಉಪಯೋಗಿಸಿ ಮಾಡುವಂಥದ್ದಲ್ವಮ್ಮ?
ಹೌದು.
ಹಿಂದಿನ ಕಾಲದಲ್ಲಿ ಮಣ್ಣಲ್ಲಿ ಅಡುಗೆ ಮಾಡೋರು, ಮಣ್ಣಿನ ಪದಾರ್ಥಗಳನ್ನು ಉಪಯೋಗಿಸಿ ಅಡುಗೆ ಮಾಡೋರು.
ಹ್ಞೂ.
ಈಗ ಅದೆಲ್ಲ ಎಲ್ಲಿದೆ? ರೂಢಿಯಲ್ಲಿಲ್ಲ.
ಇಲ್ಲ.
ಅವರೆಷ್ಟು ಚೆನ್ನಾಗಿದ್ರು. ಯಾರನ್ನು ಕೇಳು, ಏನದು ಕಾಸಿನ ಸರ ಮಾಡ್ಸಾಕೊಂಡಿದ್ವಿ, ನಮ್ಮ ಅಪ್ಪಂದು 3 ಎಕರೆ ಪೇಪರ್ ಸಿಕ್ತು ಬೀರು ತೆಗೆದಾಗ ಅಂತಾರೆ.
ಹ್ಞೂ. ಸರ ಹಾಕ್ಕೊಳ್ತಿದ್ರು. ಹ್ಞೂ.
ಅವ್ರಿಗೆ 3 ಎಕರೆ ಇಟ್ಕೊಂಡಿದ್ದಿದ್ದೇ ಗೊತ್ತಿರ್ತಾ ಇರಲಿಲ್ಲ, ಆಯಿತಾ?
ಹೌದು. ಹ್ಞೂ.
ಅವ್ರ ಮೊಮ್ಮಗ ತೆಗೆದು ಹೇಳ್ತಾನೆ, ತಾತನ ಹೆಸರಲ್ಲಿ ಯಾವುದೋ ಪೇಪರ್ ಸಿಕ್ತು ನೋಡು ಅಂತ.
ಹಾಂ. ಹ್ಞೂ.
ಸಮೃದ್ಧಿ, ನಾನು ಹೇಳ್ತಾ ಇರೋದು ಆಸ್ತಿ ವಿಚಾರ ಅಲ್ಲ, ಅಷ್ಟು ಸಮೃದ್ಧಿ ಇತ್ತು.
ಹ್ಞೂ. ಓಕೆ.